Hi friends, welcome to Mangala Prabhuraj vlogs. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿ ಒಟ್ಟಿಗೆ ಬಂದಿದ್ದೀನಿ. ಈ ರೆಸಿಪಿ ಏನಂತ ನೋಡೋಣ ಬನ್ನಿ. ಹಾಗೆ ಇದನ್ನು ಯಾವ ರೀತಿ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇದರಲ್ಲಿ ನಾನು ನಿಮಗೆ ಕೆಲವು ಟಿಪ್ಸನ್ನು ಕೊಡ್ತೀನಿ. ಸೊ ನಾನು ಮಾಡ್ತಿರೋದು ಬಂದು ಕ್ಯಾಬೇಜ್ ಬಸ್ಸಾರಾಗಿದೆ. ಸೊ ಇದನ್ನು ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ಪು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದರಿಂದ ಎರಡು ನೀರು ತೊಳೆದು ಇದಕ್ಕೆ ಇಲ್ಲಿ ಒಂದು ಕಪ್ಪು ನೀರನ್ನ ನಾವು ಆ್ಯಡ್ ಮಾಡಿಕೊಡ್ಬೇಕು. ಸೊ ನಾನಿಲ್ಲಿ ಒಂದು ಕ್ಯಾಬೇಜ್ನ ಸಣ್ಣದಾಗಿ ಹೆಚ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಇದನ್ನೀಗ ನಾನು ಬೇಳೆ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ನಾನು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಸಣ್ಣಗೆ ಬೇಕಾದ್ರೆ ಇನ್ನೂ ಸಣ್ಣಗೆ ಹೆಚ್ಕೋಬೋದು, ಅಥವಾ ಈ ಥರ ಹೆಚ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಯಬೇಕಾದ್ರೆ ತುಂಬ ಮುದ್ದೆ ಮುದ್ದೆ ಆಗಲ್ಲ, ಹಾಗಾಗಿ ಸ್ವಲ್ಪ ಈ ಥರ ಹೆಚ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಈಗ ನಾನು ಒಂದು ವಿಷಲ್ ಇದನ್ನು ನಾನು ಬೇಯಿಸ್ಕೊಳ್ಳೋಕೆ ಇಡ್ತಾಯಿದ್ದೀನಿ. ಸೊ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಸಣ್ಣ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೂ ಒಂದು ಅರ್ಧ ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಎರಡರಿಂದ ಮೂರು ಒಣಮೆಣಸಿನ್ಕಾಯಿ, ಒಂದು ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಎಸಳು ಹಾಗೂ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಕಪ್ಪು ತೆಂಗಿನ ತುರಿ, ಎರಡು ಸ್ಪೂನು ಮಸಾಲ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಕಾಳುಮೆಣಸು ಮತ್ತು ಒಂದು ಕಾಲು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆನ ಹಾಕಿ ನಾವು ಸ್ವಲ್ಪ ಲೈಟಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆ ರುಚಿ ಬರುತ್ತೆ ಅಂತ. ನಾವು ಹಸಿ ಹಾಕಿದರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ ಬಸ್ಸಾರು, ಹಾಗಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಈಗ ಕ್ಯಾಬೇಜ್ ನೋಡಿ ಇಷ್ಟು ಬೆಂದರೆ ಸಾಕು. ಸ್ವಲ್ಪ ತುಂಬ ನಾವು ಬೇಯಿಸ್ಕೊಂಡ್ರೆ ಮುದ್ದೆ ಆದರೆ ಅದು ಟೇಸ್ಟೆಲ್ಲ ಹಾಳಾಗುತ್ತೆ. ನಾವು ಒಂದು ವಿಶಿಲ್ ತೆಗೆದ್ರೆ ಸಾಕಾಗುತ್ತೆ. ನೀವು ಪಾತ್ರೆಯಲ್ಲಿ ಬೇಕಾದರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೋದು. ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಮಸಾಲ ಮಸಾಲ ರುಬ್ಕೊಳ್ಳೋದಕ್ಕೆ ಟೊಮೆಟೊ ಮತ್ತು ಸ್ವಲ್ಪ ಕ್ಯಾಬೇಜನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಒಂದು ಸ್ಪೂನ್ ಸಾಕಾಗುತ್ತೆ ನಮಗೆ. ಸೊ ಇದನ್ನು ನಾವು ಹಾಕಿದರೆ ಬಸ್ಸಾರಿಗೆ ಒಳ್ಳೆ ಟೇಸ್ಟ್ ಬರುತ್ತೆ ನಾವು ಕ್ಯಾಬೇಜ್ ಹಾಕಿದರೆ. ಹಾಗಾಗಿ ನಾವು ಸಪ್ರೇಟಾಗಿ ಅದನ್ನು ಎತ್ತಿಟ್ಕೊಳ್ಬೇಕು ಮೊದಲೇ. ಇಲ್ಲಿ ನಾನಿಲ್ಲಿ ಕ್ಯಾಬೇಜ್ನ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಈಗ ನೀಟಾಗಿ ನಮಗೆ ಎಷ್ಟು ಬೇಕೋ ಹದವಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ ನಮಗೆ.
ನಾನಿಲ್ಲಿ ಟೊಮೆಟೊ ಮತ್ತು ಕ್ಯಾಬೇಜನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಏಕೆಂದರೆ ನಾವು ಬಿಸಿನೇ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಮಿಕ್ಸಿ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಅದು ಬೆಚ್ಚಗೆ ಆದರೂ ಇದ್ದರೂ ಪರವಾಗಿಲ್ಲ, ತುಂಬ ಬಿಸಿ ಇರಬಾರ್ದು. ಇದು ನಾವು ಕ್ಯಾಬೇಜನ್ನು ಬೇಯಿಸಿರುವಂಥ ನೀರು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀವಿ. ನಾನಿಲ್ಲಿ ಮಿಕ್ಸಿಗೆ ಹಾಕಿದ್ದನ್ನು ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ಉಳಿದಿರೋವಂಥ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿನ ನಾವೇನು ಇದನ್ನು ಸ್ವಲ್ಪ ಏನು ಫ್ರೈ ಮಾಡಬೇಕಂತ ಏನಿಲ್ಲ, ಇದನ್ನು ನಾನು ಡೈರೆಕ್ಟಾಗಿ ರುಬ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸಾಂಬಾರು ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈ ಸಾಂಬಾರು ಪುಡಿ ಬಂದು ಮನೆಯಲ್ಲೇ ಮಾಡಿರುವಂಥದ್ದಾಗಿದೆ. ಈಗ ನಾನಿಲ್ಲಿ ಅದೇ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ರುಬ್ಬಿರುವಂಥ ಮಸಾಲವನ್ನು ಹಾಕಿ ನಾವು ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗಾಗಲೇ ನಾವು ಸ್ವಲ್ಪ ಫ್ರೈ ಮಾಡಿರೋದ್ರಿಂದ ಹಸಿ ವಾಸನೆ ಏನು ಇರಲ್ಲ. ಈ ಥರ ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಸ್ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಕ್ಯಾಬೇಜ್ ಬಸ್ಸಾರಾಗಲಿ ಯಾವುದೇ ಒಂದು ನಾವು ಬಸ್ಸಾರು ಮಾಡಿದರೆ ಅದು ನಾವು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಸಣ್ಣ ಉರಿಯಲ್ಲಿ ನಾವು ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ಅದು ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಒಳ್ಳೆ ಘಮ ಬರುತ್ತೆ. ಅದರದ್ದು ಬಸ್ಸಾರ್ದು ಸುವಾಸನೆ ಏನಿದೆಯಲ್ಲ ಅದು ನಮಗೆ ಚೆನ್ನಾಗಿ ಇರುತ್ತೆ. ಹಾಗಾಗಿ ನಾವು ಮೇನಾಗಿ ಕುದಿಯೋಕ್ಕೆ ಬಿಡಬೇಕು. ಏಕೆಂದರೆ ನಾವು ಬೇರೆ ಸಾಂಬಾರೆಲ್ಲ ಮಾಡುವಾಗ ತುಂಬ ಹೊತ್ತು ಕುದಿಸ್ಬೇಕಂತ ಏನಿರಲ್ಲ, ಬಟ್ ಬಸ್ಸಾರು ಮಾಡುವಾಗ ನಮಗೆ ಕುದಿಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ಮೇನ್ ಪಾಯಿಂಟ್ ಬಂದುಬಿಟ್ಟು ನೀವು ಯಾವುದೇ ಒಂದು ಬಸ್ಸಾರು ಮಾಡಿದ್ರೂ ಹುಳಿ ಹುಳಿ ಮತ್ತು ಖಾರ ಸ್ವಲ್ಪ ಚೆನ್ನಾಗಿರಬೇಕು. ಸೊ ಹುಳಿ ಬೇಕಾದರೆ ನಾವು ಇದಕ್ಕೆ ಟೊಮೆಟೊಗಿಂತ ಹುಣಸೆಹಣ್ಣು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಮೇನ್ ಪದಾರ್ಥ ಬಂದು ಹುಣಸೆಹಣ್ಣು ಮತ್ತು ಜೀರಿಗೆ ಇದಕ್ಕೆ ಟೇಸ್ಟ್ ಕೊಡುವಂಥದ್ದು ಬಸ್ಸಾರಿಗೆ. ಹಾಗಾಗಿ ನಾವು ಹುಣಸೆಹಣ್ಣು ಸ್ವಲ್ಪ ನೋಡಿಕೊಂಡು ನೀಟಾಗಿ ಅದಕ್ಕೆ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನಾನಿಲ್ಲಿ ಬೇರೆ ಸಪ್ರೇಟಾಗಿ ಈಗ ಕ್ಯಾಬೇಜ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಪಲ್ಯ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಅರ್ಧ ಈರುಳ್ಳಿ, ಒಂದು ಒಂದರಿಂದ ಎರಡು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ನಾವು ಸೋಸಿ ಇಟ್ಕೊಂಡಂಥ ಕ್ಯಾಬೇಜ್ ಇದಕ್ಕೆ ಹಾಕಬೇಕು. ಸೊ ನಾವು ಕ್ಯಾಬೇಜ್ ಪಲ್ಯ ಮಾಡುವಾಗ ಆದಷ್ಟು ಅದರಿಂದ ಎಲ್ಲ ನೀರನ್ನ ನಾವು ಸೋಸ್ಕೊಳ್ಬೇಕು. ಅದರಲ್ಲಿ ನೀರಿನ ಅಂಶ ಇದ್ದರೆ ಪಲ್ಯ ಎಲ್ಲ ಮುದ್ದೆ ಮುದ್ದೆ ಆಗುತ್ತೆ ಮತ್ತು ರುಚಿ ಅಷ್ಟೊಂದು ಕೊಡಲ್ಲ. ಸೊ ನೀರು ಆದಷ್ಟು ನೀವು ಹಿಂಡಿ ತೆಗೀರಿ ಅಥವಾ ಚೆನ್ನಾಗಿ ಸೋಸಿ ತೆಗೀರಿ. ನೋಡಿ ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಯಾಕೆಂದರೆ ನಾವು ಬೇಯಬೇಕಾದ್ರೆ ಹಾಗೆ ಆಗಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ಈಗ ಇದು ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಸೊ ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಸೊ ನಾನು ಹಾಗೆ ಇದಕ್ಕೆ ಕಾಮ್ ಬಸ್ಸಾರಿಗೆ ಕಾಂಬಿನೇಷನ್ ಆಗಿ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ನಾನು ಆದಷ್ಟು ನಾನು ಪ್ಲೇನ್ ರಾಗಿ ಹಿಟ್ಟಿನನ್ನೇ ಮಾಡೋದು. ಇದಕ್ಕೆ ಯಾವುದೇ ರೀತಿ ನಾನು ಅಕ್ಕಿ ಹಾಕಿ ಮಾಡೋಲ್ಲ. ನೋಡಿ ಈ ಥರ ಪ್ಲೇನ್ ಆಗಿರುತ್ತೆ, ಅದು ಚೆನ್ನಾಗಿ ರುಚಿ ಬರುತ್ತೆ ಅಂತ. ಸೊ ನೋಡಿ ಬಸ್ಸಾರೆಲ್ಲ ರೆಡಿಯಾಗಿದೆ, ಯಾವ ಥರ ಇದೆ ನೋಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.